ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರವು ಹಿಂದುಳಿದ ವರ್ಗದ ಆಯೋಗದಿಂದ ಪುನಃ ಜಾತಿ ಸಮೀಕ್ಷೆಯನ್ನ ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ. ಸುಮಾರು 650 ಕೋಟಿ ರೂಪಾಯಿ ಅನುದಾನವನ್ನ ಹಿಂದುಳಿದ ವರ್ಗ ಆಯೋಗಕ್ಕೆ ಬಿಡುಗಡೆ ಮಾಡಿ ಇವತ್ತು ರಾಜ್ಯ ಸರ್ಕಾರವು ಎಲ್ಲ ಜಾತಿ ಜನವರ್ಗಗಳ ಜಾತಿ ಸಮೀಕ್ಷೆಯನ್ನ ಪುನರ್ ಆರಂಭಿಸಿದೆ. ಆದರೆ ಒಂದು ಇಲ್ಲಿ ತುಂಬಾ ತಪ್ಪುಗಳನ್ನ ಆಯೋಗ, ಹಿಂದುಳಿದ ವರ್ಗದ ಆಯೋಗ ಇವತ್ತು ಮಾಧ್ಯಮದ ಮುಖಾಂತರ ಹರಿಬಿಟ್ಟಿದೆ. ಏನಂತಂತಂದ್ರೆ, ಈ ಕ್ರಿಶ್ಚಿಯನ್ ಶಬ್ದವನ್ನ ಪ್ರತಿಯೊಂದು ಜಾತಿ ಕಾಲಂ ಮುಂದೆ ಬಳಸಿದ್ದಾರೆ. ಅದು ಕ್ರಿಶ್ಚಿಯನ್ ನಮ್ಮ ಇಂಡಿಯಾದ ಧರ್ಮ ಅಲ್ಲವೇ ಅಲ್ಲ, ಮತ್ತು ಯಾರೂ ಕೂಡ ಕ್ರಿಶ್ಚಿಯನ್ ಇಲ್ಲೇ ಇಲ್ಲ. ನಾವು ಈಗ ಮಾದಿಗ ಕ್ರಿಶ್ಚಿಯನ್ ಅನ್ನೋದು, ಚಲವಾದ ಕ್ರಿಶ್ಚಿಯನ್ ಅನ್ನೋದು, ಲಂಬಾಣಿ ಕ್ರಿಶ್ಚಿಯನ್ ಅನ್ನೋದು, ಕುರುಬ ಕ್ರಿಶ್ಚಿಯನ್ ಅನ್ನೋದು, ಲಿಂಗಾಯತ ಕ್ರಿಶ್ಚಿಯನ್ ಅನ್ನೋದು, ಈಗ ಮುಸ್ಲಿಂ ಕ್ರಿಶ್ಚಿಯನ್ ಅನ್ನೋದು, ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತೇಳಿ ಹಿಂಗೆಲ್ಲವೂ ಕೂಡ ತಪ್ಪು ತಪ್ಪು ಶಬ್ದಗಳನ್ನು ಬಳಸಿ ಇವತ್ತು ಜಾತಿಗಳನ್ನು ಗೊಂದಲ ಸೃಷ್ಟಿ ಮಾಡಕ್ಕೆ ರಾಜ್ಯ ಸರ್ಕಾರ ಹೊಂಟೈತಿ. ಇದು ಯಾವ ಯಾವ ಹುನ್ನಾರ ಇಟ್ಕೊಂಡು ನೀವು ಹೋಗ್ತಾ ಇದ್ದೀರಿ ಅಂದ್ರೆ, ಹಿಂದುಳಿದ ವರ್ಗದಲ್ಲಿ ಆಯೋಗದ ಮುಖಾಂತರ ವ್ಯವಸ್ಥಿತವಾಗಿ ಜಾತಿಗಳನ್ನ ವಿಘಟನೆ ಮಾಡುವ ಕೆಲಸ, ಜಾತಿಯಲ್ಲಿ ಗೊಂದಲ ಸೃಷ್ಟಿ ಮಾಡುವ ಕೆಲಸ ಆಯೋಗ ಮಾಡಾಕತ್ತೈತಿ. ದಯವಿಟ್ಟು ರಾಜ್ಯ ಸರ್ಕಾರಕ್ಕೆ ಮತ್ತು ಆಯೋಗಕ್ಕೆ ನಾವು ವಿನಂತಿ ಮಾಡ್ಕೊಳ್ತೇನೆ ಅಂತಂದ್ರೆ, ಈಗಾಗಲೇ ನಾಗಮೋಹನ್ ದಾಸನ ಆಯೋಗದ ಮುಖಾಂತರ ನಮ್ಮ 101 ಪರಿಶಿಷ್ಟ ಜಾತಿ ಆಯೋಗ ಈಗ ತಾನೇ ಸಮೀಕ್ಷೆ ಮುಗಿದಿದೆ. ಅದಕ್ಕೆ ಈಗಾಗಲೇ 165 ಕೋಟಿ ರೂಪಾಯಿ ಖರ್ಚು ಮಾಡಿರಿ. ಹಿಂದುಳಿದ ವರ್ಗದ ಆಯೋಗದ ಮುಖಾಂತರ ತಾವೇನು ಖರ್ಚು ಮಾಡಕ್ ಹೊಂಟಿರಿ, ಆ ದುಡ್ಡನ್ನ ನಮ್ಮ SC population ಸಂಬಂಧಪಟ್ಟ ದುಡ್ಡನ್ನ ನಿಗಮಗಳಿಗೆ ಕೊಡ್ರಿ. ಯಾಕಂದ್ರೆ SC ST ನಿಗಮಗಳದಾವ, ಆ ನಿಗಮಗಳಿಗೆ ಕೊಟ್ರೆ ಸಾಲ ಸೌಲಭ್ಯಗಳು ಸಿಗ್ತಾವ. ಈ ಸಮೀಕ್ಷೆಯಿಂದ ನೀವು ಏನ್ ಮಾಡಕ್ ಹೊಂಟಿರಿ? ದಯವಿಟ್ಟು ರಾಜ್ಯ ಸರ್ಕಾರ ಇದನ್ನ ಪುನರ್ ಪರಿಶೀಲನೆ ಮಾಡಬೇಕು. ಯಾಕಂತಂದ್ರೆ ಇದರಿಂದ ಗೊಂದಲ ಸೃಷ್ಟಿ ಮಾಡ್ಲಿಕ್ಕೆ ಸ್ವತಃ ಸರ್ಕಾರವೇ ಮುನ್ನುಡಿ ಬರೆದಂತಾಗಿದೆ. ದಯವಿಟ್ಟು ತಾವು ಕೊಟ್ಟಂತಹ ಆ ಕ್ರಿಶ್ಚಿಯನ್ ಅನ್ನೋ ಪದವನ್ನ ತೆಗೆದು ಬೇಕಾದ್ರೆ ಸೆನ್ಸಸ್ ಮಾಡಿ ಜನಗಣತಿ ಮಾಡಿ ನಾವು ಅದನ್ನು ಸ್ವಾಗತ ಮಾಡ್ತಿದ್ವಿ. ಕ್ರಿಶ್ಚಿಯನ್ ಅನ್ನೋ ಪದದ ಮುಂದಿಟ್ಟುಕೊಂಡು ನೀವು ಸಮೀಕ್ಷೆ ಮಾಡಿದ್ರೆ ನಾವು ತೀವ್ರವಾಗಿ ನಾವು ದಲಿತ ಸಂಘಟನೆಗಳು, ಮಾದಿಗ ಜಾತಿ ಸಂಘಟನೆಗಳು ಹೋರಾಟ ಮಾಡಬೇಕಾಗತ್ತೆ ಅಂತೇಳಿ ಎಚ್ಚರಿಕೆ ಮಾಡ್ಕೊಡ್ತಾ ಇದ್ದೀವಿ.